Hi friends, welcome to Mann Fish Farm. So ಇವತ್ತಿನ ವಿಡಿಯೋದ ಟಾಪಿಕ್ ಏನಪ್ಪ ಅಂತ ಹೇಳಿದರೆ, ಸೊ ನಾವು ಒಂದು ಶಾಪಿಂದ ಫಿಶನ್ನು ತರ್ತೇವಲ್ವಾ? ಸೊ ಫಿಶನ್ನು ತಂದ ಸ್ವಲ್ಪ ದಿವಸದಲ್ಲಿ ಫಿಶ್ ಡೆತ್ ಆಗುತ್ತೆ ಅಲ್ವಾ? ನೀವು ನೋಡಿರ್ಬೋದು, ಶಾಪಿಂದ ತಂದ ಸ್ವಲ್ಪ ದಿವಸದಲ್ಲಿ ಒಂದು ಒಂದು ವಾರ ಇರುತ್ತೆ ಮತ್ತು ನಂತರ ಡೆತ್ ಆಗ್ತವೆ. ಶಾಪ್ನವರು ಹೇಳ್ತಾರೆ, ಈ ಫಿಶ್ ಒಂದು ನೀವು ತಗೊಂಡೋಗುವಂಥ ಫಿಶ್, ಈ ಫಿಶ್ಶು ಒಂದು ಒಂದು ಸುಮಾರು ಒಂದು ಮೂರು ವರ್ಷ, ಐದು ವರ್ಷ, ಹತ್ತು ವರ್ಷ ಬದುಕತ್ತೆ ಅಂತ ಹೇಳ್ತಾರಲ್ವಾ? ಸೊ ನೋಡಿ, ನಾವು ತಂದ ಸ್ವಲ್ಪ ದಿವಸದಲ್ಲಿ ಫಿಶ್ ಡೆತ್ ಡೆತ್ ಆಗ್ತದೆ. ಸೊ ಒಂದು ವಾರ ಅಥವಾ ಎರಡು ವಾರದಲ್ಲಿ ಫಿಶ್ ಸಾಯ್ತದಲ್ವಾ? ಸೊ ಅದಕ್ಕೆ ಕಾರಣ ಏನು, ಫಿಶ್ ಆ ರೀತಿ ಸಾಯಲಿಕ್ಕೆ ಕಾರಣ ಏನು, ಮತ್ತು ನಾವು ಯಾವ ರೀತಿ ಕರೆಕ್ಟಾಗಿ ಟ್ಯಾಂಕಿಗೆ ಆ್ಯಡ್ ಮಾಡಬೇಕು ಅಂತೇಳಿ ಈ ವಿಡಿಯೋದಲ್ಲಿ ಅದರ ಬಗ್ಗೆ ಫುಲ್ಲದ ಮಾಹಿತಿ ನಿಮಗೆ ನೀಡ್ತೇನೆ, ಸರಿಯಾ? ಸೊ ನಿಮಗೆ I hope ನಾನು ಹೇಳುವಂಥ ಮಾಹಿತಿ ನಿಮಗೆ ಇಷ್ಟ ಆಗಿರುತ್ತೆ ಇಷ್ಟ ಆಗ್ತದೆ ಅಂತ ಭಾವಿಸ್ತೇನೆ. ಸೊ ಇಷ್ಟ ಆಗಿದಲ್ಲಿ ಒಂದು ಲೈಕ್ ಕೊಡಿ, ಹಾಗೆಯೇ ವಿಡಿಯೋವನ್ನು ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಸರಿಯಾ? ಹಾಗೆಯೇ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸದಾಗಿ ವಿಸಿಟ್ ಮಾಡಿದ್ದೀರಿ ಅಂತೇಳಿ ಆದರೆ ದಯವಿಟ್ಟು ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಪಕ್ಕದಲ್ಲಿರುವಂತಹ ಬೆಲ್ಲೈಕನ್ ಪ್ರೆಸ್ ಮಾಡಿಕೊಂಡು ಆಲ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ನಾನು ಯಾವಾಗೆಲ್ಲ ವೀಡಿಯೋ ಅಪ್ಲೋಡ್ ಮಾಡ್ತೇನೆ ಫಿಶಿನ ಬಗ್ಗೆ, ಫಿಶ್ ರಿಲೇಟೆಡ್ ವೀಡಿಯೋಸು ಯಾವಾಗೆಲ್ಲ ನಾನು ಅಪ್ಲೋಡ್ ಮಾಡ್ತೇನೆ, ಸೊ ಅದೆಲ್ಲ ನಿಮಗೆ ಮೊದಲನೇದಾಗಿ ನೋಟಿಫಿಕೇಷನ್ ಆಗಿ ಬರ್ತದೆ, ಸರಿಯಾ? ಸೊ ಬನ್ನಿ ವಿಡಿಯೋವನ್ನು ಶುರು ಮಾಡುವ. ಈಗ ಮೊದಲನೇದಾಗಿ ಫಿಶ್ ಯಾಕೆ ಸಾಯ್ತದೆ ಅಂತ ಹೇಳ್ತೇನೆ. ನೀವು ತಂದ ತಂದು ಬಿಟ್ಟ ಸ್ವಲ್ಪ ದಿವಸದಲ್ಲಿ ಫಿಶ್ ಯಾಕೆ ಸಾಯ್ತದೆ ಅಂತ ಹೇಳ್ತೀನಿ. ಸೊ ಫಿಶ್ ಸಾಯಲಿಕ್ಕೆ ಸುಮಾರು ಕಾರಣ ಉಂಟು, ಸರಿಯಾ? ಸುಮಾರು ಕಾರಣ ಉಂಟು. ಅದರಲ್ಲಿ ಸ್ವಲ್ಪ ಕಾರಣ ನಿಮ್ಗೆ ಹೇಳ್ತೇನೆ, ಮುಖ್ಯವಾದ ಕಾರಣ ಹೇಳ್ತೇನೆ. ಏನಂದರೆ, ಈಗ ನೋಡಿ, ಫಿಶ್ ಉಂಟಲ್ವಾ, ಫಿಶ್ ಇನ್ ಕೇಸ್ ನೀವು ತರುವಾಗ ಅದರಲ್ಲಿ ವೈಟ್ ಸ್ಪಾಟ್ ಇದ್ದರೆ, ಅಂದರೆ ಬಿಳಿ ಬಿಳಿ ಬಿಳಿಯಾದ ಚುಕ್ಕಿ ಬರ್ತದೆ. ವೈಟ್ ಸ್ಪಾಟ್ ಅಂದರೆ ಬಿಳಿ ಬಿಳಿ ಚುಕ್ಕಿ ಇರ್ತದೆ. ಸೊ ಅದೊಂದು ವೈರಸ್ ಅದು, ಸರಿಯಾ? ಸೊ ಆ ಕ ಒಂದು ವೇಳೆ ನೀವು ವೈ ಅದು ವೈಟ್ ಸ್ಪಾಟ್ ಇದ್ದರೆ, ನೀವು ಅದನ್ನು ಸರಿಯಾಗಿ ನೋಡದೇ ಇದ್ದರೆ, ಸೊ ಫಿಶ್ ಕೂಡ ಡೆತ್ ಆಗುವಂಥ ಚಾನ್ಸಸ್ ತುಂಬಾ ಇರುತ್ತೆ. ಯಾಕಂತ ಹೇಳಿದರೆ ಆ ವೈಟ್ ಸ್ಪಾಟ್ ಅನ್ನೋದು ಒಂದು ಏನು ಒಂದು ಮೀನಿನ ರಕ್ತವನ್ನು ಹೀರ್ತದೆ, ಸರಿ? ಆ ಕ್ರಿಮಿ ಉಂಟಲ್ವ, ಸೊ ಬ್ಯಾಕ್ಟೀರಿಯಾ, ಅದು ರಕ್ತವನ್ನು ಹೀರುತ್ತೆ. ಕಡಿಮೆ ಏನಂತ ಹೇಳಿದರೆ ಫಿಶ್ಶಿನ ದೇಹದ ಒಳಗೆ ದೇಹದ ಒಳಗೆ ಬಹಳ ಒಂದು ಇದು ಮಾಡಿ, ಅಂದರೆ ವೀಕ್ನೆಸ್ ಮಾಡಿ, ಅದು ಫಿಶನ್ನು ವೀಕ್ನೆಸ್ ಮಾಡಿ ಬೇಗನೆ ಸಾಯ್ತದೆ, ಸಾಯುವಾಗೆ ಮಾಡ್ತದೆ. ಸೊ ಸರಿಯಾ? ಸೊ ಹಾಗೆಯೇ ಬೇರೆ ಫಿಶ್ಶಿಗೂ ಕೂಡ ಇದು ಹರಡುವಂಥ ಚಾನ್ಸಸ್ ತುಂಬಾ ಇರುತ್ತೆ. ಅದು ಕೂಡ ಕೋಲ್ಡು ಸೀಸನಲ್ಲಿ ಹರಡುವಂಥದ್ದು ಜಾಸ್ತಿ, ಸರಿಯಾ? ಈ ವೈಟ್ ಸ್ಪಾಟ್ ಅನ್ನೋದು. ಸೊ ವೈಟ್ ಸ್ಪಾಟ್ ಒಂದು ಕಾರಣ ಆಯಿತು. ಇನ್ನೊಂದು ಏನಂತ ಹೇಳಿದರೆ, ಈಗ ನೀವು ನೋಡಿ, ಟೆಂಪ್ರೇಚರ್ ಸರಿಯಾಗಿದೆ. ಈಗ ಫಿಶನ್ನು ತಂದು ಸ ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದರೆ, ಸಡನ್ಲಿ ಫಿಶನ್ನು ತಂದು ಹಾಗೇನೆ ಅದು ಇದನ್ನು ಹಾಕ್ತಾರೆ, ಫಿಶನ್ನು ಹಾಕ್ತಾರೆ, ಅದಕ್ಕೆ ಆ್ಯಡ್ ಮಾಡ್ತಾರೆ ಟ್ಯಾಂಕಿಗೆ, ಸರಿಯಾ? ಸೊ ಹಾಗೆ ಮಾಡೋದ್ರಿಂದ ಫಿಶ್ ಅದು ಟೆಂಪ್ರೇಚರ್ ಸೆಟ್ ಆಗದೆ, ಒಂದು ಸೆಟ್ ಆಗದೆ ಸರಿಯಾಗದೆ ಸಾಯುವಂಥ ಚಾನ್ಸಸ್ ಜಾಸ್ತಿ, ಸರಿಯಾ? ಸೊ ಇದೊಂದು ಕಾರಣ ಆಯಿತು. ಇನ್ನೊಂದು ಮೂರನೇ ಕಾರಣ ಏನಂತ ಹೇಳಿದರೆ, ಫಿಶನ್ನು ಈಗ ಫಿಶನ್ನು ಆ್ಯಡ್ ಮಾಡುವಾಗ ಉಂಟಲ್ಲ, ಅದು ಅವರು ನೀರಿನ ಸಮಸ್ಯೆ ಅನ್ ಅಂದರೆ ಅಕ್ವೇರಿಯಂ ಅಕ್ವೇರಿಯಮಲ್ಲಿ ಶಾಪಲ್ಲಿ ಒಂದು ಮೀನನ್ನು ಕಟ್ಟಿ ಕೊಡುವಾಗ ಅದು ವಾಟರಲ್ಲಿ ಕಟ್ಟಿ ಕೊಡ್ತಾರಲ್ವ, ಸೊ ಆ ವಾಟರನ್ನು ಸಮೇತ ಇದಕ್ಕೆ ಆ್ಯಡ್ ಮಾಡ್ತಾರೆ. ಫಿಶ್ ಪ್ಲಸ್ ವಾಟರ್, ಅವರು ಕಟ್ಟಿಕೊಡುವಂಥ ವಾಟರ್ ನಂತರ ನಿಮ್ಮ ವಾಟರ್. ಸೊ ಇದೆಲ್ಲ ಮಿಕ್ಸ್ ಆದಾಗ ಏನಾಗ್ತದೆ ಗೊತ್ತುಂಟಾ, ಅದಕ್ಕೆ ಸರಿಯಾದ ಟೆಂಪ್ರೇಚರ್ ಆಗೋದಿಲ್ಲ, ಸರಿಯಾಗಿ ಟೆಂಪ್ರೇಚರ್ ಮೇಂಟೈನ್ ಆಗೋದಿಲ್ಲ ಒಂದು. ಮತ್ತೊಂದು ಏನಂತ ಹೇಳಿದ್ರೆ, ಈಗ ಎಕ್ವೇರಿಯಮಲ್ಲಿ ಕೊಡುವಂಥ ನೀರು ಎಲ್ಲವೂ ಸರಿಯಾಗಿರುವಂಥ ನೀ ಸರಿಯಾಗಿರುವಂಥ ನೀರು ಅಂತ ಹೇಳಲಿಕ್ಕೆ ಆಗೋದಿಲ್ಲ ಅಲ್ವಾ. ಸೊ ಸ್ವಲ್ಪ ಏನಾದರೂ ಚೇಂಜಸ್ ಇರ್ತದೆ. ಸೊ ಹಾಗಾಗಿ ಫಿಶ್ ಅದು ಸರಿಯಾಗಿ ಇದಾಗದೆ, ಅಂದರೆ ಹೊಂದಾಣಿಕೆ ಆದ ಟ್ಯಾಂಕಿಗೆ ಸರಿಯಾಗಿ ಇದಾಗದೆ ಫಿಶ್ ಡೆತ್ ಆಗುವಂಥದ್ದು ಅಥವಾ ಬೇರೆ ಫಿಶ್ಶಿಗೆ ಕೂಡ ಡಿಸೀಸ್ ಬರುವಂಥದ್ದು ಎಲ್ಲ ಚಾನ್ಸಸ್ ತುಂಬಾ ಇರುತ್ತೆ, ಸರಿಯಾ. ಸೊ ಅದಲ್ಲದೆ ಇನ್ನೊಂದು ಕಾರಣ ಹೇಳಿದ್ರೆ, ನೀವೀಗ ಟ್ರಾವೆಲಲ್ಲಿ ನೀವೀಗ ಫಿಶನ್ನು ಶಾಪಿಂದ ನಿಮ್ಮ ಮನೆಗೆ ತರ್ತೀರಲ್ಲ, ಸೊ ಆ ಗ್ಯಾಪಲ್ಲಿ, ಆ ಟ್ರಾವೆಲ್ ಗ್ಯಾಪಲ್ಲಿ ಆ ಫಿಶ್ಶಿಗೆ ಇನ್ ಕೇಸ್ ಇನ್ ಕೇಸ್ ಇದಾಗಿ ಏನಾದರೂ ಒಂದು ಪೆಟ್ಟಾದರೆ ಅಥವಾ ಏನೇ ಒಂದು ಇದು ಅದರ ಸ್ವಲ್ಪ ಸ್ಕಿನ್ನಿಗೆ ಏನಾದರೂ ಪೆಟ್ಟಾಗಿದ್ದರೆ, ಸೊ ಆವಾಗ ಅದು ನೀವು ಆ್ಯಡ್ ಮಾಡುವಾಗ ಉಂಟಲ್ವ, ಅದು ಫಿಶ್ ಡೆತ್ ಆಗುವಂಥ ಚಾನ್ಸಸ್ ತುಂಬಾ ಇರುತ್ತೆ. ಯಾಕಂತ ಹೇಳಿದರೆ ಒಂದು ಫಿಶ್ ಅನ್ನೋದು ತುಂಬಾ ಸೆನ್ಸಿಟಿವ್ ಅಲ್ವಾ, ನಿಮ್ಗೆ ಗೊತ್ತಿರ್ಬೋದು ಫಿಶ್ ಅನ್ನೋದು ತುಂಬಾ ಸೆನ್ಸಿಟಿವ್. ಒಂದು ವೇಳೆ ಅದಕ್ಕೆ ಏನಾದರೂ ಒಂದು ಸ್ವಲ್ಪ ಇದಾದಾಗ, ಒಂದು ಪೆಟ್ಟಾದಾಗ ಅದು ನೀವು ಟ್ಯಾಂಕಿಗೆ ಆ್ಯಡ್ ಮಾಡಿದಾಗ ಸ್ವಲ್ಪ ದಿವಸ, ಒಂದು ಎರಡು ಮೂರು ದಿವಸ ಅಷ್ಟು ಏನೋ ಇದಾಗಲ್ಲ. ಮತ್ತು ಕ್ರಮೇಣ ಒಂದು ನಾಲ್ಕೈದು ದಿವಸ ಆದ ನಂತರ ಏನಾಗ್ತದೆ, ತನ್ನಷ್ಟಕ್ಕೆ ಒಂದು ಮೂಲೆಯಲ್ಲಿ ಕೂತ್ಕೊಳ್ಳೋದು, ಸೊ ಆ ರೀತಿ ಎಲ್ಲ ಮಾಡ್ತದೆ. ನಂತರ ಅದು ಡೆತ್ ಆಗಲಿಕ್ಕೆ ಚಾನ್ಸಸ್ ತುಂಬಾ ಇರುತ್ತೆ, ಸರಿಯಾ. ಸೊ ಹಾಗಾದರೆ ಈಗ ನೀವು ನಿಮ್ಮಲ್ಲಿ ಒಂದು ಕ್ವಶನ್ ಬರ್ಬ ಬಂದಿರ್ಬೋದು, ಹಾಗಾದರೆ ಫಿಶನ್ನು ಸಾಯದೆ ನಾವು ಸಾಯದೆ ಇರುವ ಹಾಗೆ ಹೇಗೆ ಯಾವ ರೀತಿ ನೋಡ್ಕೊಳ್ಬೇಕು ಅಂತ ಹೇಳಿದರೆ, ಈಗ ನೀವು ನೋಡಿ ಒಂದು ಶಾಪಿಂದ ಫಿಶನ್ನು ತರ್ತೀರಲ್ವ, ಸೊ ಶಾಪಿಂದ ಫಿಶನ್ನು ತಂದು ನಿಮ್ಮ ಅಕ್ವೇರಿಯಮ್ಗೆ ಅಂದರೆ ಯಾವ ಇದಕ್ಕೆ ಒಂದು ಆ್ಯಡ್ ಮಾಡಬೇಕಾ, ಸೊ ಅದರ ಸಮ ಅರ್ಧ ನೀರನ್ನು ತೆಗೀರಿ, ಅಂದರೆ ಫಿಫ್ಟಿ ಪರ್ಸೆಂಟ್ ನೀರನ್ನು ತೆಗೀರಿ, ಸರಿಯಾ. ಫಿಫ್ಟಿ ಪರ್ಸೆಂಟ್ ನೀರನ್ನು ತೆಗೀರಿ, ಸರಿಯಾ. ಸೊ ಫಿಫ್ಟಿ ಪರ್ಸೆಂಟ್ ನೀರನ್ನು ತೆಗೆದು ಒಂದು ಒಳ್ಳೆಯ ರೀತಿಯ ಕಂಡೀಷನ್ ಮಾಡಿದಂಥ ನೀರು, ಯಾಕಂತ ಹೇಳಿದರೆ ನಿಮ್ಮ ಮನೆಯಲ್ಲಿ ಅಕ್ವೇರಿಯಂ ಉಂಟು ಅಂತ ಹೇಳಿದರೆ, ನೀವು ಫಿಶ್ ಅದನ್ನು ಫಿಶನ್ನು ತರ್ತೀರಿ ಅಂತ ಹೇಳಿದರೆ ಮೊದಲೇ ಒಂದು ಕಂಡೀಷನ್ ಮಾಡಿರುವಂಥ ನೀರನ್ನು ಇಡುವುದು ತುಂಬಾ ಒಳ್ಳೆಯದು, ಸರಿಯಾ. ಸೊ ಫಿಶ್ ಬದುಕುಳಿಬೇಕು ಅಂತ ಹೇಳಿದರೆ ಈ ಕಂಡೀಷನ್ ಮಾಡಿದಂಥ ನೀರನ್ನು ಇಟ್ಕೊಳ್ಳೋದು ತುಂಬಾ ಮುಖ್ಯ, ಸರಿಯಾ. ಸೊ ಅದರ ಬಗ್ಗೆ ನಾನು ಹೇಳ್ತೇನೆ, ಅದು ಯಾಕೆ ನಾವು ಇಟ್ಕೊಳ್ಬೇಕು ಅಂತ ಅದರ ಬಗ್ಗೆ ನಾನು ಹೇಳ್ತೇನೆ ನೆಕ್ಸ್ಟ್ ವೀಡಿಯೋದಲ್ಲಿ, ಅದ್ರ ಬಗ್ಗೆ ಹೇಳ್ತೇನೆ, ಸರಿಯಾ. ಸೊ ಹಾಗೆ ನೋಡಿ, ಫಿಫ್ಟಿ ಪರ್ಸೆಂಟ್ ನೀರು ತೆಗೆದು ಒಳ್ಳೆಯ ಕಂಡೀಷನ್ ಆಗಿರುವಂಥ ನೀರನ್ನು ಹಾಕಿ, ಸರಿಯಾ. ಸೊ ಯಾಕೆ ಯಾಕೆ ಅಂತ ಹೇಳಿದರೆ ನೋಡಿ, ಆಕ್ಸಿಜನ್ ಲೆವೆಲ್ ಉಂಟಲ್ಲ, ನೀವೀಗ ನೀರನ್ನು ಆ್ಯಡ್ ಮಾಡುವಾಗ ಆಕ್ಸಿಜನ್ ಲೆವೆಲ್ ತುಂಬಾ ಜಾಸ್ತಿ ಆಗುತ್ತೆ, ಸರಿಯಾ. ಸೊ ಈಗ ನೀವು ಫಿಶನ್ನು ತರ್ತೀರಲ್ವ, ಶಾಪಿಂದ ಫಿಶನ್ನು ತರ್ತೀರಲ್ವ, ಸೊ ಫಿಶನ್ನು ತರುವಾಗ ಅದು ಸ್ಟ್ರೆಸ್ ಆಗ್ತದೆ. ಅಂದರೆ ಯಾವುದೇ ಏನೇ ಒಂದು ಎಷ್ಟೇ ಒಂದು ಹೈ ಕ್ವಾಲಿಟಿಯ ಫಿಶ್ ಇದ್ದರೂ ಕೂಡ, ಅಂದರೆ ಎಷ್ಟೇ ಒಂದು ಒಂದು ಹಾರ್ಡಿಯಾದ ಫಿಶ್ ಇದ್ದರೂ ಕೂಡ ಅದಕ್ಕೆ ಸ್ಟ್ರೆಸ್ ಅನ್ನೋದು, ಅಂದರೆ ಭಯ ಅನ್ನೋದು ಖಂಡಿತವಾಗ್ಲೂ ಆಗ್ತದೆ, ಸರಿಯಾ. ಸೊ ನಮಗೆ ಹೇಗೆ ಒಂದು ಜಾಗದಿಂದ ದಿಢೀರನೆ ನಾವು ನಮ್ಮನ್ನು ಯಾರೋ ಒಂದು ಬಂದು ನಮ್ಮದು ಗುರುತ ಪರಿಚಯ ಇಲ್ಲದವರು ಬಂದು ದಿಢೀರನೆ ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಸೇರಿಸಿದಾಗ ನಮಗೆ ಹೇಗೆ ಭಯ ಆಗ್ತಾ, ಸೊ ಹಾಗೇನೆ ಫಿಶ್ಶಿಗೂ ಕೂಡ, ಸರಿಯಾ? ಫಿಶ್ ಅನ್ನೋದು ತುಂಬಾ ಸೆನ್ಸಿಟಿವ್ ಆಗಿರುತ್ತೆ. ಸೊ ಒಂದು ಸಣ್ಣ ಸಣ್ಣ ವಿಷಯ ಕೂಡ ಅದು ಅಬ್ಸರ್ವ್ ಮಾಡುತ್ತೆ, ಸರಿಯಾ? ಸೊ ಹಾಗಾಗಿ ಒಂದು ನೋಡಿ, ಒಂದು ಒಂದು ಕಡೆಯಿಂದ ಇನ್ನೊಂದು ಕಡೆ, ಅಂದರೆ ಶಾಪಿಂದ ಈಗ ನಮ್ಮ ಮನೆಗೆ ಬಂದಾಗ ಅದು ಕೂಡ ಕವರಲ್ಲಿ ಕೊಟ್ಟು ಕಟ್ಟಿ ಕೊಡ್ತಾರೆ. ಸೊ ಆವಾಗ ಅದು ಒಂದು ಒಂದು ಭಯ, ಅದಕ್ಕೆ ಸ್ಟ್ರೆಸ್ ಅನ್ನೋದು ಆಗ್ತದೆ ಅಲ್ವಾ? ಸೊ ಭಯ ಅನ್ನೋದು ಆಗ್ತದೆ ಅದಕ್ಕೆ. ಸೊ ಆ ರೀತಿ ಭಯ ಭಯ ಹೋಗಲಿಕ್ಕೆ, ಭಯ ಇದಾದಾಗ ಒಂದು ಆಕ್ಸಿಜನ್ ಅನ್ನೋದು ತುಂಬಾ ಬೇಕಾಗಿರುತ್ತೆ ಫಿಶ್ಶಿಗೆ. ನೀವೀಗ ನೋಡಿ, ಫಿಶನ್ನು ಉಂಟಲ್ಲ, ಒಂದು ಕಟ್ಟಿ ಕಟ್ಟಿ ಕೊಡ್ತಾರಲ್ವ, ಸೊ ಅದು ನೋಡಿ, ಫಿಶ್ ನೋಡಿ ಬಕ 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 ಬೇಗನೆ ಅದು ಉಸಿರಾಡ್ತಾ ಇರ್ತದಲ್ವ. ಸೊ ಯಾಕಂತ ಹೇಳಿದರೆ ಅದಕ್ಕೆ ಭಯ ಜಾಸ್ತಿ, ಸರಿಯಾ? ಸೊ ಆ ಸಮಯದಲ್ಲಿ ಅಂದರೆ ಬೇಗ ಬೇಗನೆ ಉಸಿರಾಡ್ತಿರುವಾಗ ಅದಕ್ಕೆ ಆಕ್ಸಿಜನ್ ಸರಿಯಾಗಿ ಸಿಗದಿದ್ದಾಗ ಸೊ ಫಿಶ್ ಒಂದು ಬೇಗನೆ ಡೆತ್ ಆಗುವಂಥದ್ದು ತುಂಬಾ ಜಾಸ್ತಿ. ಅದಕ್ಕೆ ಹೇಳಿದ್ದು ನಾನು, ಫಿಫ್ಟಿ ಪರ್ಸೆಂಟ್ ನೀರು ತೆಗೆದು ನಿಮ್ಮ ಅಕ್ವೇರಿಯಂ ಟ್ಯಾಂಕಿಯ ಫಿಫ್ಟಿ ಪರ್ಸೆಂಟ್ ನೀರು ತೆಗೆದು ಬೇರೆ ಒಂದು ಹೊಸ ಒಂದು ಕಂಡೀಷನ್ ಆಗಿರುವಂಥ ನೀರನ್ನು ಹಾಕಿದಾಗ ಅದರಲ್ಲಿ ಆಕ್ಸಿಜನ್ ಲೆವೆಲ್ ತುಂಬಾ ಇರುತ್ತೆ. ಸೊ ಈ ಫಿಶನ್ನು ಅದಕ್ಕೆ ಆ್ಯಡ್ ಮಾಡಿದಾಗ ಉಂಟಲ್ವ, ಆ ಫಿಶ್ ಕೂಡ ಒಂದು ಏನೂ ಇದಾಗುವುದಿಲ್ಲ, ಸರಿಯಾ? ಒಂದು ಒಳ್ಳೆಯ ರೀತಿಯಿಂದ ಬದುಕ್ತದೆ. ಸೊ ಮತ್ತೊಂದು ಮುಖ್ಯವಾದ ಕಾರಣ ಏನಂತ ಹೇಳಿದ್ರೆ, ಈಗ ನೀವು ಫಿಶನ್ನು ತುಂಬ ದೂರದಿಂದ ತರ್ತೀರಿ, ಸರಿಯಾ? ಸೊ ತುಂಬ ದೂರದಿಂದ ಫಿಶನ್ನು ತರ್ತೀರಿ ಅಂತ ಹೇಳಿದರೆ ನೀವು ಬಿಡುವಂಥ ಒಂದು ಎಕ್ವೇರಿಯಂ ಟ್ಯಾಂಕ್ ಉಂಟಲ್ವ, ಸೊ ಅದರಲ್ಲಿ ಒಂದು ಅರ್ಧ ಗಂಟೆ ಹೊತ್ತು ಹಾಗೇನೆ ಕಂಡೀಷನ್ ಆಗ್ಲಿಕ್ಕೆ ಬಿಡಿ. ಹೇಗೆ ಹೇಳಿದರೆ, ಫಿಶನ್ನು ಈಗ ಕಟ್ಟಿ ಕೊಡ್ತಾರಲ್ವ, ಕವರಲ್ಲಿ ಕಟ್ಟಿ ಕೊಡ್ತಾರೆ, ನಿಮ್ಗೆ ಗೊತ್ತಿರ್ಬೋದು, ಕವರಲ್ಲಿ ಪ್ಲಾಸ್ಟಿಕ್ ಕವರಲ್ಲಿ ಕಟ್ಟಿ ಕೊಡ್ತಾರೆ. ಸೊ ಅದನ್ನು ಆ ಕವರ್ ಸಮೇತ ನೀರಲ್ಲಿ ಹಾಕಿ, ಸರಿಯಾ? ಒಂದು ಅರ್ಧ ಗಂಟೆ ಬಿಟ್ಟು ನಂತರ ಫಿಶನ್ನು ರಿಲೀಸ್ ಮಾಡೋದು ಒಳ್ಳೆಯದು, ಸರಿಯಾ? ಸೊ ಅರ್ಧ ಗಂಟೆ ಅದೇ, ಯಾಕಂತ ಹೇಳಿದರೆ ಅದರ ಟೆಂಪ್ರೇಚರ್ ಒಂದೇ ರೀತಿ ಆಗ್ತದೆ, ನಮ್ಮ ಟ್ಯಾಂಕಿದ್ದು ಮತ್ತು ಅದರ ಟೆಂಪ್ರೇಚರ್ ಒಂದೇ ರೀತಿ ಆಗ್ತದೆ. ಸೊ ಆವಾಗ ಆವಾಗ ಫಿಶನ್ನು ರಿಲೀಸ್ ಮಾಡಿದರೆ ಯಾವುದೇ ಒಂದು ಸಮಸ್ಯೆ ಬರೋದಿಲ್ಲ, ಸರಿಯಾ? ಸೊ ಅದು ಕೂಡ ಫಿಶನ್ನು ರಿಲೀಸ್ ಮಾಡುವಾಗ ಇದು ಗಮನವಿಟ್ಟು ಕೇಳಿ, ಫಿಶನ್ನು ರಿಲೀಸ್ ಮಾಡುವಾಗ ಬರೀ ಫಿಶನ್ನು ಮಾತ್ರ ಬಿಡಬೇಕು, ಸರಿಯಾ? ಸೊ ಫಿಶನ್ನು ಬಿಡೋದು ಕೂಡ ನಾವು ನೆಟ್ಟಲ್ಲಿ ಹಿಡ್ಕೊಂಡು ಬಿಡೋದು ತುಂಬಾ ಇದಾಗಿರ್ತದೆ. ಅಂದರೆ ನೀವು ಏನು ಫಿಶನ್ನು ಫಿಶನ್ನು ಹಿಡಿಲೇಬಾರ್ದು ಆ ಥರ ಆ ಥರ ಇದ್ದರೆ, ಆ ಥರ ಮೈಂಡ್ಸೆಟ್ ಇದ್ದರೆ ಸೊ ನೀವು ನೆಟ್ಟಲ್ಲಿ ಹಿಡಿದು ಹಾಕ್ಬೋದು. ಇಲ್ಲಾಂದರೆ ಫಿಶನ್ನು ಉಂಟಲ್ಲ, ನಿಜವಾಗಿ ಹೇಳೋದಾದರೆ ಫಿಶನ್ನು ಕೈಯಲ್ಲಿ ಹಿಡಿದು ಹಾಕೋದು ತುಂಬಾ ಒಳ್ಳೆಯದು, ಸರಿಯಾ? ಫಿಶನ್ನು ಮಾತ್ರ, ಅದನ್ನು ನೀರು ಸಮೇತ ಹಾಕೋದಲ್ಲ. ಕೆಲವರೀಗ ಹೆಚ್ಚಿನವರು ನೀರು ಸಮೇತ ಆ್ಯಡ್ ಮಾಡ್ತಾರೆ. ಸೊ ಹಾಗೆ ಮಾಡಬಾರ್ದು. ಫಿಶನ್ನು ಮಾತ್ರ ಫಿಶನ್ನು ಮಾತ್ರ ಹಿಡಿದು ಮೆಲ್ಲನೆ ಹಿಡಿಬೇಕು, ಜೋರು ಜೋರು ಹಿಡಿಯೋದಲ್ಲ. ಫಿಶನ್ನು ಹಿಡಿದು ಆ ಫಿಶನ್ನು ಮಾತ್ರ ಒಂದು ಆ್ಯಡ್ ಮಾಡೋದು ತುಂಬಾ ಒಳ್ಳೆಯದು, ಸರಿಯಾ? ಸೊ ನಟ್ಟಲ್ಲಿ ಹಾಕೋದಕ್ಕಿಂತ ಕೈಯಲ್ಲಿ ಹಿಡಿದು ಹಾಕೋದು ತುಂಬಾ ಸೂಕ್ತವಾಗಿರುತ್ತೆ. ಸೊ ಗೈಸ್, ಮತ್ತೊಂದು ಮುಖ್ಯವಾದ ವಿಷಯ ಏನಪ್ಪ ಹೇಳಿದರೆ, ಈಗ ನೀವು ಮನೆಯಲ್ಲಿ ಅಕ್ವೇರಿಯಂ ಇಟ್ಟಿದ್ದೀರಿ ಅಂತ ಹೇಳಿದರೆ ಒಂದು ಹಾಸ್ಪಿಟಲ್ ಟ್ಯಾಂಕ್ ಅನ್ನೋದು ಬೇಕೇ ಬೇಕು, ಸರಿಯಾ? ಒಂದು ಫಿಶ್ಶಿಗೆ ಹಾಸ್ಪಿಟಲ್ ಟ್ಯಾಂಕ್ ಹಾಸ್ಪಿಟಲ್ ಟ್ಯಾಂಕ್ ಅಂದರೆ ಏನು, ಅದಕ್ಕೇನು ಹಣ ಖರ್ಚು ಮಾಡುವಂಥ ಅಗತ್ಯ ಇಲ್ಲ. ಒಂದು ಬೇರೆ ಒಂದು ಸಪ್ರೇಟ್ ಆದ ಟಬ್ ಟಬ್ಬಲ್ಲಿ ಇಟ್ಟು ಅದಕ್ಕೆ ಅಂದರೆ ಫಿಶ್ಶಿಗೆ ಯಾವೆಲ್ಲ ಇನ್ವಾಲ್ವ್ಮೆಂಟ್ ಬೇಕಾ ಅಂದರೆ ಒಂದು ಒಳ್ಳೆ ಕಂಡೀಷನ್ ಆಗಿರುವಂಥ ನೀರು, ಮತ್ತು ಪ್ಲ್ಯಾಂಟ್, ಲೈವ್ ಪ್ಲ್ಯಾಂಟ್, ಮತ್ತು ನಮ್ಮ ಏರೇಷನ್, ಸರಿಯಾ? ಸೊ ಈ ಮೂರನ್ನು ಕೊಟ್ಟು, ಈ ಮೂರು ಬಹಳ ಮುಖ್ಯವಾಗಿರುತ್ತೆ. ಮತ್ತು ಏನಂತ ಹೇಳಿದರೆ ಬ್ಲೂ ಮೆಡಿಸಿನ್ ಅಂತ ಸಿಗ್ತದೆ ಅಂಗಡಿಯಲ್ಲಿ, ಬ್ಲೂ ಮೆಡಿಸಿನ್ ಅಂತ, ಸರಿಯಾ? ಸೊ ಅದು ಫಿಶ್ಶಿಗಂತಲೇ ರೆಡಿ ಮಾಡಿರುವಂಥದ್ದು ಬ್ಲೂ ಮೆಡಿಸಿನ್ ಅಂತ. ಸೊ ಅದನ್ನು ಆ್ಯಡ್ ಮಾಡಿ ಇಡೋದು ಒಳ್ಳೆಯದು. ಒಂದು ವಾರದ ನಂತರ, ಒಂದು ವಾರ ಮಟ್ಟಿಗೆ ಇಡಿ, ಸರಿಯಾ? ಒಂದು ಒಂದು ವಾರ ಬೇ ಬೇಡ, ಒಂದು ಮೂರ್ನಾಲ್ಕು ದಿವಸದ ಮಟ್ಟಿಗೆ ಇಡಿ. ಆನಂತರ ಅದನ್ನು ಫಿಶ್ ಹಾಕಿ ಆ್ಯಡ್ ಮಾಡಿದರೆ, ಅಂದರೆ ನಿಮ್ಗೆ ಏನಾದರೂ ಡೌಟ್ ಇರುತ್ತೆ ನೋಡಿ, ಫಿಶ್ಗೆ ವೈಟ್ ಸ್ಪಾಟ್ ಉಂಟಾ ಅಥವಾ ಬೇರೆ ಏನಾದರೂ ಸಿಕ್ಕುಂಟಾ ಅಂತ ನಿಮಗೆ ಡೌಟ್ ಇದ್ದರೆ, ಒಂದು ನಾಲ್ಕು ದಿವಸ ನಾಲ್ಕು ದಿವಸದ ಮಟ್ಟಿಗೆ, ನಾಲ್ಕು ಅಥವಾ ಐದು ದಿವಸದ ಮಟ್ಟಿಗೆ ಒಂದು ಕಂಡೀಷನ್ ಆಗಿರುವಂಥ ನೀರಲ್ಲಿ ಫಿಶನ್ನು ಒಂದು ಇದು ಹಾಕಿ, ವೈಟ್ ವೈಟ್ ಸ್ಪಾಟ್ ಇದು ಉಂಟಲ್ವ, ಸೊ ಅದು ಹಾಕಿ, ಸೊ ಅದು ಹಾಕಿ ಅದನ್ನು ಫಿಶನ್ನು ಸ್ವಲ್ಪ ದಿವಸದ ಮಟ್ಟಿಗೆ ಅದನ್ನು ಇಟ್ಟರೆ, ಇಟ್ಟು ನಂತರ ಆ್ಯಡ್ ಮಾಡಿದರೆ ತುಂಬ ಒಳ್ಳೆಯದಾಗಿರುತ್ತೆ. ಫಿಶನ್ನು ಒಂದು ಕಂಡೀಷನ್ ಮಾಡಿ, ಯಾಕಂತ ಹೇಳಿದರೆ ಫಿಶ್ ಒಂದು ಇನ್ ಕೇಸ್ ಅದಕ್ಕೆ ಏನಾದರೂ ಸಮಸ್ಯೆ ಇದ್ದರೆ ಅದು ಡೆತ್ ಆಗ್ತದೆ, ಇಲ್ಲಾಂದರೆ ಬದುಕ್ತದೆ ಅಲ್ವಾ. ಸೊ ಹಾಗೆ ಫಿಶ್ ಒಂದು ಅದನ್ನೊಂದು ಬೇರೆ ನೀವು ಸಪ್ರೇಟ್ ಟ್ಯಾಂಕಲ್ಲಿ ಇಟ್ಟು ಆ ನಂತರ ಅದು ಫಿಶ್ ಟ್ಯಾಂಕಿಗೆ ಆ್ಯಡ್ ಮಾಡಿದರೆ ತುಂಬಾ ಒಳ್ಳೆಯದಾಗಿರುತ್ತೆ, ಸರಿಯಾ? ಸೊ ಇನ್ನೊಂದು ಏನಂತ ಹೇಳಿದರೆ, ಈಗ ಬ್ಲೂ ಮೆಡಿಸಿನ್ ಬ್ಲೂ ಮೆಡಿಸಿನ್ ನೀವು ಅದು ಹಾಕುವಾಗ ಉಂಟಪ್ಪ, ಒಂದು ಲೀಟರ್ ನೀರಿಗೆ ಒಂದು ನಾಲ್ಕು ಅಥವಾ ಐದು ಡ್ರಾಪ್ ಹಾಕಿ, ಅಷ್ಟೇ ಸಾಕು, ಮತ್ತು ಜಾಸ್ತಿ ಹಾಕ್ಲಿಕ್ಕೆ ಹೋಗಬೇಡಿ. ನಾಲ್ಕು ಅಥವಾ ಐದು, ಓಕೆನಾ? ಒಂದು ಲೀಟರ್ ನೀರಿಗೆ ಒಂದು ನಾಲ್ಕು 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 ಕೂಡ ಜಾಸ್ತಿ ಆಗುತ್ತೆ, ಆದರೆ ಸ್ವಲ್ಪ ಜಾಸ್ತಿ ಇದು ಇರ್ತದೆ ಅಂತ ಒಂದು ಜಾಸ್ತಿ ಹಾಕ್ಬೋದು ಅಷ್ಟೇ ಹೊರತು ಒಂದು ನಾಲ್ಕು ಡ್ರಾಪ್ಸ್ ಹಾಕಿ, ಅದಕ್ಕಿಂತ ಜಾಸ್ತಿ ಹಾಕಬೇಡಿ. ನಾಲ್ಕು ಡ್ರಾಪ್ ಒಂದು ಲೀಟರ್ ನೀರಿಗೆ ನಾಲ್ಕು ಡ್ರಾಪ್ಸ್ ಹಾಕಿ, ಸರಿಯಾ? ಸೊ ಆನಂತರ ಅದು ಫಿಶನ್ನು ಅದರಲ್ಲಿ ಬಿಟ್ಟರೆ ಒಂದು ಒಳ್ಳೆಯ ರೀತಿಯಲ್ಲಿ ಬದುಕ್ತದೆ, ಓಕೆನಾ? ಸೊ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಇಷ್ಟೇ. ಇನ್ನು ನೆಕ್ಸ್ಟ್ ಬರುವಂಥ ವಿಡಿಯೋದಲ್ಲಿ ಇನ್ನಷ್ಟು ಫಿಶ್ನ ಬಗ್ಗೆ ಇನ್ನಷ್ಟು ವಿಷಯವನ್ನು ಹೇಳ್ತೇನೆ, ಸರಿಯಾ? ಸೊ I hope ನಿಮಗೆ ನಾ ಹೇಳಿರುವಂಥ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಸೊ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಒಂದು ವೀಡಿಯೋವನ್ನು ಲೈಕ್ ಮಾಡಿ, ಹಾಗೆಯೇ ನಿಮ್ಮ ಫ್ರೆಂಡ್ಸಿಗೆ ಯಾರಾದರೂ ಯೂಸ್ಫುಲ್ ಆಗಿದ್ದರೆ ದಯವಿಟ್ಟು ಒಂದು ವೀಡಿಯೋವನ್ನು ಶೇರ್ ಮಾಡಿ, ಹಾಗೆಯೇ ನಮ್ಮ ಚಾನಲ್ಗೆ ನೀವು ಏನಾದರೂ ಹೊಸಬರಾಗಿದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಯಿತಾ?